ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಸಾಹಿತ್ಯ ಮನೆಗೆ ಮತ್ತೆ ಕರ್ಣ ಬಂದ ಬಿಟ್ನ? ಹಾಗಾದ್ರೆ ಏನಿದು? ಜೊತೆಗೆ ಪುರೋಹಿತರು ಅಲ್ಲಿ ದೊಡ್ಡ ಗುರುಗಳು ಬಂದಿದ್ದಾರೆ, ಕರ್ಣನ ಜಾತಕನ ತೋರ್ಸೋಕೆ ಮುಂದಾಗ್ತಿದ್ದಾರೆ. ಹುಟ್ಟುಹಬ್ಬದ ದಿನ ಏನಾಯಿತು ಕರ್ಣನ ಬದುಕಲ್ಲಿ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮನಿಗೂ ಕೂಡ ವಿರುದ್ಧವಾಗಿ ಮಾತಾಡ್ಬಿಡ್ತಾನೆ ಕರ್ಣ. ದಯವಿಟ್ಟು ನನಗೆ ಊಟ ಬೇಡ ಅಮ್ಮ, ನನ್ನ ಒಬ್ಬಂಟಿಯಾಗಿ ಬಿಟ್ಬಿಡಿ ಅಂತ. ಈ ಕಡೆ ಅಮ್ಮನಿಗೆ ಆ ಮಾತಿನಿಂದ ತುಂಬಾ ಹರ್ಟ್ ಆಗುತ್ತೆ. ತನ್ನ ಮಗ ಬರಬೇಕು, ಕೈ ತುತ್ತು ತಿನ್ನಿಸ್ಬೇಕು, ಅವನ ಜೊತೆನೇ ಊಟ ಮಾಡ್ತೀನಿ ಅಂತ ಹೇಳಿ ಮಗನ ಬರುವಿಕೆಯನ್ನು ಕಾಯ್ತಿದ್ದಂಥ ಅರುಂಧತಿ ಅವ್ರಿಗೆ ಬಿಗ್ ಶಾಕ್ ಕೊಡ್ತಾನೆ ಕರ್ಣ. ನಂತರ ಕರ್ಣ ಸಾಹಿತ್ಯ ಆಡಿದ ಮಾತುಗಳನ್ನ ನೆನಪು ಮಾಡ್ಕೋತಿದ್ದಾನೆ. ಅಲ್ಲಿ ಸಾಹಿತ್ಯ, ನೀವು ಮಾಡಿರೋ ಕೆಲಸದಿಂದ ನನ್ನ ಮನೆಯವರು ನಿಮ್ಮ ಮನೆಯವರು ಯಾಕ್ರಿ ಅನುಭವಿಸ್ಬೇಕು ಅದನ್ನು? ನೀವು ಮಾಡಿರೋ ತಪ್ಪಿಂದಾಗಿ ಎಲ್ಲರೂ ಕೂಡ ನೋವು ಅನುಭವಿಸೋ ಕರ್ಮ ಏನು? ದಯವಿಟ್ಟು ನನ್ನ ಬದುಕಿಂದ ಹೋಗಬೇಡಿ, ನನ್ನನ್ನು ಕರೆದು ಹಿಂಸೆ ಮಾಡಬೇಡಿ. ಇದೇ ರೀತಿ ನನ್ನ ಮನೆಗೆ ಬಾ ಅಂತ ಫೋರ್ಸ್ ಮಾಡ್ತಿದ್ರೆ ಸತ್ತು ಹೋಗ್ಬಿಡ್ತೇನೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ಮನೆಗೆ ಬರೋದಿಲ್ಲ ಅಂತ ಹೇಳಿದ ಎಲ್ಲ ಕೂಡ ಮಾತನ್ನ ನೆನಪು ಮಾಡ್ಕೊಂಡಿದ್ದೆ. ಈ ಕಡೆ ಕರ್ಣ ಅಪ್ಸೆಟ್ ಆಗ್ತಿದ್ದಾನೆ. ಅಷ್ಟರಲ್ಲಿ ಪಾಪಮ್ಮಜ್ಜಿ ಬರ್ತಾರೆ. ಹೇಳಿದೆ ಅಲ್ವಾ ಪಾಪಮ್ಮಜ್ಜಿ, ನಿಮ್ಮನ್ನು ಬರಬೇಡಿ, ನಾನು ಒಂಟಿಯಾಗಿರಬೇಕು ಅಂತ ಅಂದಾಗ, ಆಯ್ತಪ್ಪ ಒಂಟಿಯಾಗೇ ಇರೋ, ನಿನಗೇನು ನಿನ್ನ ನೋಡ್ಕೊಂಡ್ರೆ ಸಾಕಲ್ವಾ ಪಾಪ, ನಿನಗೋಸ್ಕರ ನೋಡು ಊಟ ನೋಡು, ನಿನಗೋಸ್ಕರ ನನ್ನ ಮಗ ಬರ್ತಾನೆ, ಕೈ ತುತ್ತು ತಿನ್ನಿಸ್ಬೇಕು ಅಂತ ಊಟ ತಿಂದ ನೀರು ಕುಡದೆ ಬೆಳಗ್ಗೆಯಿಂದ ಕಾಯ್ತಿದ್ಲಲ್ವ, ಅವಳ ಮನ್ಸಿಗೆ ನೋವು ಮಾಡಿ ಬಂದೆ ಅಲ್ವಾ, ನಿನ್ಗೇನೂ ಕೂಡ ಅನ್ಸೋದೇ ಇಲ್ವಾ ಅಂತಿದ್ರೆ ಏನು ಹೇಳ್ತಿದ್ರ ಪಾಪಮ್ಮಜ್ಜಿ ನೀವು ಅಂದಾಗ, ಹೌದಪ್ಪ ನಿಜಾನೇ ಹೇಳ್ತಿದ್ದೇನೆ, ನಿಮ್ಮಮ್ಮ ಒಂದು ತೊಟ್ಟು ನೀರು ಕೂಡ ಕುಡ್ದಿಲ್ಲ, ನನ್ನ ಮಗ ಬರ್ತಾನೆ ಅವನ ಜೊತೆನೇ ಊಟ ಮಾಡ್ತೀನಿ ಅಂತ ಅಲ್ಲಿ ಗೊಳೋ ಅಂತ ಅಳ್ತಿದ್ದಾಳೆ. ನೀನು ಮಾತಾಡಿದ್ರಿಂದ ಅವಳ ಮನಸ್ಸಿಗೆ ಎಷ್ಟು ಘಾಸಿ ಆಗಿದೆ, ಬೇಜಾರಾಗಿದೆ ಅಂತ ಗೊತ್ತಿದ್ಯಾ ಅಂತ ಹೇಳ್ತಾರೆ. ತಕ್ಷಣ ಕರ್ಣ ಅಲ್ಲಿಂದ ತನ್ನಮ್ಮ ನೋಡ್ತೀನಿ ಅಂತ ಹೊರಡ್ತಾನೆ. ಅಲ್ಲಿ ಅಮ್ಮ ತುಂಬ ಬೇಜಾರು ಮಾಡಿಕೊಂಡು ಪಾರ್ಕಿಂಗ್ ಲಾಟಲ್ಲಿ ಕುತ್ಕೊಂಡಿರ್ಬೇಕಿದ್ರೆ ಅಮ್ಮನ ಹತ್ರ ಬಂದು ಊಟ ತೊಗೊಂಡು ಬರ್ತಾನೆ. ಅಮ್ಮ ಊಟ ಮಾಡಿ ಅಮ್ಮ ಅನ್ಕೋತಾ ಇದ್ದ, ಈ ಹಠ ಎಲ್ಲಿಂದ ಬಂತಪ್ಪ ನನಗೆ ಅಂತ. ಇವಾಗ ಅರ್ಥ ಆಗ್ತಿದೆ ಈ ಹಠ ಎಲ್ಲಿಂದ ಬಂತು ಅಂತ. ಅಮ್ಮನ ಜೊತೆ ತುಂಬ ಮುದ್ದಾಗಿ ಮಾತಾಡ್ತಿದ್ದಾನೆ ಕರ್ಣ. ಅಮ್ಮಂಗೂ ಕೂಡ ಮಗ ಬಂದ ತಕ್ಷಣ ಖುಷಿ ಆಗುತ್ತೆ, ಎಲ್ಲ ಕೋಪ ನೋವು ಎಲ್ಲ ಕೂಡ ಹಾಗೆ ಮಾಸು ಹೋಗುತ್ತೆ ಅರುಂಧತಿ ಅವ್ರಿಗೆ. ನಂತರ ಅಮ್ಮನಿಗೆ ಕೈ ತುತ್ತು ಕೊಟ್ಟು ತಾನೇ ತಿನ್ನಿಸ್ತಿದ್ದಾನೆ. ನಂತರ ಅಮ್ಮ ಮಗನ್ ತಿನ್ನಿಸ್ತಿದ್ದಾರೆ. ಇಬ್ರು ಕೂಡ ಪ್ರೀತಿಯಿಂದ ಊಟ ಮಾಡ್ತಿರೋದನ್ನ ನೋಡಿ ಅಯ್ಯೋ ಇದನ್ನ ನೋಡೋಕೆ ಎಷ್ಟು ಖುಷಿ ಆಗ್ತದೆ. ಇಷ್ಟೊತ್ತು ಇಬ್ರು ಮುಖ ಕೂಡ ಉಪ್ಪು ಅನ್ಕೊಂಡಿತ್ತು, ಆಲ್ರೆಡಿ ಅದು ಆಗಿದೆ ಮರ್ತೋಯ್ತನೋ ಏನೋ ನೋಡ್ದೇ ಇಲ್ಲೋ ಅನ್ನೋ ಹಾಗೆ ಇಬ್ರು ಕೂಡ ಖುಷಿ ಖುಷಿಯಿಂದ ಇದ್ದಾರೆ ಅಲ್ವಾ. ನಿಮ್ಮನ್ನ ಹೀಗೆ ನೋಡ್ತಾ ಇದ್ರೆ ತುಂಬಾನೇ ಖುಷಿ ಆಗುತ್ತೆ ಎಂದು ಕೂಡ ಇದೇ ರೀತಿ ಇರಿ ಅಂತ ಹೇಳ್ತಿದ್ರ. ಅಯ್ಯೋ ಅಜ್ಜಿ, ಅರ್ಧ ಹಠ ಅಮ್ಮನಿಂದ ಬಂದಿದ್ರೆ ಇನ್ನು ಅರ್ಧ ಹಠ ನಿಮ್ಮಿಂದಾನೇ ನನಗೆ ಬಂದಿರೋದು ಪಾಪಮ್ಮಜ್ಜಿಯಿಂದ ಅಂತ ಹೇಳ್ತಿದ್ದಾರೆ. ನಂತರ ಬೆಳಗ್ಗೆ ಆಗುತ್ತೆ. ಈ ಕಡೆ ಸಾಹಿತ್ಯ ಮನೇಲಿ ಕೂತ್ಕೊಂಡಿದ್ರೆ ಆಲ್ರೆಡಿ ನಳಿನ ಮತ್ತು ಗ್ರೀಷ್ಮ ಇಬ್ರು ಕೂಡ ಸಾಹಿತ್ಯಕ್ಕೆ ಕಾಟ ಕೊಡೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. ಈ ಕಡೆ ಸಾಹಿತ್ಯ ಕೂತ್ಕೊಂಡು ಯೋಚನೆ ಮಾಡ್ತಿದ್ರೆ, ಏನು ಮಾಡ್ತಿದ್ಯಾ ಇಲ್ಲಿ ಕೂತ್ಕೊಂಡು, ಬಂಡಿ ಕೆಲಸ ಬಿದ್ದಿದೆ, ಇಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ಯಾ ನೀನು ಅಂತ ಬಟ್ಟೆ ತಂದಿಡ್ತಾರೆ.
ಏನಾಯ್ತು ಚಿಕ್ಕಮ್ಮ, ಎಲ್ಲ ಕೂಡ ಕಸ ಗುಡಿಸಿ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟು ಎಲ್ಲ ಮಾಡಿದ್ನಲ್ಲ ಅಂದಾಗ ಅಷ್ಟು ಮಾಡಿಬಿಟ್ರೆ ಆಯ್ತಾ, ಇರೋದೆಲ್ಲ ನಾನು ಮಾಡ್ಲಾ? ಇಷ್ಟು ದಿನ ಏನೋ ಸುಮ್ಮನಿದೆ ಆ ಕಾರಣ ಇದ್ದಿದ್ರಿಂದ, ಯಾಕಂದರೆ ನಮ್ಮನೆ ಏನು ಕೂಡ ಇನ್ನೊಬ್ರಿಗೆ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ. ಈಗ ನಾವು ನಿಲ್ವಲ್ಲ, ಸುಮ್ಮನೆ ಕೆಲಸ ಮಾಡ್ತಾ ಇರೋ ಅಷ್ಟೇ. ಏನು ನಾನು ಮಾಡ್ಲಾ ಕುತ್ಕೊಂಡು ಮಾಡಿ ತೊಗೊಂಡೋಗಿ ಬಟ್ಟೆ ಹೋಗಿ ಅಂದಾಗ ಇದನ್ನು ಮಾಡಬೇಕಾ ದೊಡ್ಡಮ್ಮ, ಸರಿ ಆಯಿತು ಬಿಡಿ ಮಾಡ್ತೀನಿ ಅಂತ ಹೇಳಿ ಆ ಲಾಟ್ ಬಟ್ಟೆನ ತೊಗೊಂಡು ಹೋಗ್ತಾ ಇದ್ರೆ ಇನ್ನು ಮುಂದೆ ಕಾರಣನೂ ಇಲ್ಲ ಏನೂ ಇಲ್ಲ, ನಮ್ಮದೇ ರಾಜ್ಯಭಾರ ಅಂತ ಗ್ರೀಷ್ಮ ಮತ್ತು ಇಲ್ಲಿ ನಳಿನ ಮೆರೀತಾ ಇದ್ರೆ ಹಲೋ ನಳಿನ ಮೇಡಮ್ ಅಂತ ಹೇಳಿ ಕರ್ಣ ಕೂಗ್ಬಿಡ್ತಾನೆ. ತಕ್ಷಣ ಈ ಕಡೆ ಗ್ರೀಷ್ಮ ಅಮ್ಮ ಕರ್ಣ ಬಂದ್ಬಿಟ್ಟ ಅಮ್ಮ, ಖಂಡಿತ ನಮ್ಮನ್ನಂತೂ ಸುಮ್ಮನೆ ಬಿಡುವುದಿಲ್ಲ, ಅವ್ನು ಇಲ್ಲಿಂದ ಹೋಗಲ್ಲ ಅಮ್ಮ ಅಂತ ಹೇಳಿ ಗಾಬರಿ ಆಗ್ತಿದ್ದಾಳೆ ಈ ಕಡೆ ಗ್ರೀಷ್ಮ. ಈ ಕಡೆ ನಳಿನವ್ರು ಕೂಡ ಹೆದರ್ಕೊಳ್ಳೋಕೆ ಶುರು ಮಾಡ್ಕೊತಿದ್ದಾರೆ. ಅಷ್ಟರಲ್ಲಿ ಸ್ವರೂಪ್ ಬಂದಿದ್ದೆ ಇಲ್ಲಿ ಕರ್ಣ ಇರೋ ವಿಡಿಯೋನ ತೋರಿಸ್ತಿದ್ದಾನೆ. Because ಕಾಲ್ ಮಾಡಿದ್ದಾರೆ, ವಿಡಿಯೋ ಕಾಲ್ ಮಾಡಿದ್ದಾರೆ ಕರ್ಣ. ಅದರಿಂದಾನೇ ಇಲ್ಲಿ ಹಾಯ್ ನಳಿನಾ ಮೇಡಮ್ ಹೇಗಿದ್ರ, ನಿಮ್ ಬಿಟ್ಟಿರೋದೇ ಕಷ್ಟ ಆಗ್ತದೆ, ಬಂದ್ಬಿಡ್ಲಾ ಅಂತ ಒಂದು ಕ್ಷಣ ಅನ್ಸ್ಬಿಡುತ್ತೆ. ಏನು ಮಾಡೋದು, ಬರೋಕ್ಕಾಗಲ್ವಲ್ಲ ಅಂತ ವಿಡಿಯೋ ಕಾಲಿಂಗ್ ಮಾಡ್ತಾ ಇದ್ದೀನಿ, ಬೇಕಿದ್ರೆ ಬಂದು ಬಿಡ್ತೀನಿ, ಏನು ಮಾಡ್ತಿದ್ರ ನೀವು ಅಂದಾಗ ತುಂಬ ಖುಷಿ ಆಗ್ತದೆ ಕರ್ಣ ನಿನ್ನ ನೋಡಿ ಅಂತ ಆಲ್ರೆಡಿ ಇಬ್ರು ಕೂಡ ನಾಟಕ ಮಾಡೋಕೆ ಶುರು ಮಾಡ್ಕೊತಿದ್ದಾರೆ ನಳಿನ ಮತ್ತು ಇಲ್ಲಿ ಗ್ರೀಷ್ಮ. ನಾನಿಲ್ಲ ಅಂತ ಮತ್ತೆ ಸಾಹಿತ್ಯ ಅವ್ರಿಗೇನಾದರೂ ತೊಂದರೆ ಕೊಡೋಕೆ ಶುರು ಮಾಡಿದ್ರೆ ನಾನು ಇಲ್ಲದೆ ಇರ್ಬೋದು, ಆದರೆ ನನ್ನ ಒಂದು ಕಣ್ಣು ಅಲ್ಲೇ ಇರುತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲ ಕರ್ಣ ಹೋಗಿ ಗ್ರೀಷ್ಮ, ಹೋಗಿ ಕೆಲಸ ಮಾಡೋಗು, ಸಾಹಿತ್ಯಗೆ ಹೇಳ್ಬೇಡ ಅಂತ ಹೇಳಿದ್ರು ಕೂಡ ಕೇಳಲ್ಲ ಅಲ್ವಾ ನೀನು ಅಂತ ಹೇಳ್ತಿದ್ದಾರೆ ನಳಿನ. ಅದಕ್ಕೆ ಇಲ್ಲಿ ಗ್ರೀಷ್ಮ ಏನಮ್ಮ ನಾನು ಮಾಡ್ಬೇಕಾ ಅಂದಾಗ ಸುಮ್ಮನೆ ಕಣೆ ಅವ್ನ ಮುಂದೆ ಪೋಸ್ ಕೊಡೋಕೆ ಸುಮ್ಮನೆ ಹೊರಡು ಅಂತ ಹೇಳ್ತಿದ್ದಾರೆ. ಏನದು ಮೆಲ್ಲ ಮೆಲ್ಲ ಇಬ್ರು ಕೂಡ ಏನು ಮಾತಾಡ್ಕೋತಿದ್ದೀರಾ ಅಂತಂದ್ರೆ ಏನೂ ಇಲ್ಲ ಕರ್ಣ, ಹಾಗೆ ಸುಮ್ಮನೆ ಮಾತಾಡ್ತಿದ್ವಿ ಅಷ್ಟೇ ಅಂದಾಗ ಸಾಹಿತ್ಯ ಎಲ್ಲಿ ಹೋಗಿ ಸ್ವರೂಪ್ ಸಾಹಿತ್ಯನ ನೋಡ್ಕೊಂಡ್ ಬಾ ಅಂತಾರೆ. ಅಯ್ಯೋ ಬೇಡ ಬೇಡ, ಅಕ್ಕ ಓದ್ಕೋತಿರ್ತಾಳೆ, ನಾನೇ ಹೋಗಿ ಪಾತ್ರೆ ತೊಳಿತೀನಿ ಅಂತ ಹೇಳಿ ಗ್ರೀಷ್ಮ ಹೋಗ್ತಾಳೆ. ಇಲ್ಲಿ ಕರ್ಣ ಇನ್ ಏನಾದರೂ ತೊಂದರೆ ಆದರೆ ಖಂಡಿತ ನಾನಂತೂ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಮೇಡಮ್, ವಿಡಿಯೋನೇನು ಹತ್ರನೇ ಬಂದು ತೋರಿಸ್ಬೇಕಾಗಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಅರ್ಧ ಸೆಕೆಂಡ್ಗೆ ಹೋಗ್ಬಿಡುತ್ತೆ ವಿಡಿಯೋ ಅನ್ನೋದು ನೆನಪಿರಲಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ ಕರ್ಣ. ನಂತರ ಇಲ್ಲಿ ಸ್ವರೂಪ್ ಟೀಟ್ ಕರ್ಣನ್ ಥರನೇ ವಿಡಿಯೋನ ಆ ಕಡೆ ಈ ಕಡೆ ಅಂತದಾನೆ. ಏನು ನನ್ನ ವಿರುದ್ಧನೇ ಕರ್ಣನ್ ಜೊತೆ ಸೇರ್ಕೊಂಡು ಮಸ್ಲತ್ ಮಾಡ್ತಿದ್ಯಾ ಅಂದಾಗ ಹೌದು ನಾನು ಕರ್ಣನ್ ಜೊತೆನೆ, ಸಾಹಿತ್ಯ ಅಕ್ಕಂಗೆ ಯಾರು ಒಳ್ಳೇದು ಬಯಸ್ತಾರೆ, ನಾನು ಯಾವತ್ತೂ ಕೂಡ ಅವ್ರ ಪರನೇ ನಿಂತ್ಕೊಳ್ಳೋದು ಅಂತ ಸ್ವರೂಪ್ ಅಮ್ಮಂಗೆ ಎದುರು ಮಾತಾಡಿ ಅಲ್ಲಿಂದ ಹೋದ್ರೆ ಈ ಕಡೆ ಕರ್ಣ ಮತ್ತೆ ಅಮ್ಮ ಇಬ್ರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಪಾಪ ಮಜ್ಜಿ ಫ್ಯಾಮಿಲಿ ಎಲ್ಲರೂ ಕೂಡ ಬರೋದ್ ಸಮೇತ ಇವತ್ತು ನನ್ನ ಮಗನ ಹುಟ್ಟಹಬ್ಬ ಪುರೋಹಿತರ ಅವನ ಹೆಸರಲ್ಲಿ ಅರ್ಚನೆ ಮಾಡಿ ಅಂತ ಹೇಳ್ತಾರೆ. ಅರ್ಚನೆ ಕೂಡ ಮಾಡಿಸೋಕೆ ಮುಂದಾಗ್ತಾರೆ ಪುರೋಹಿತರು. ಅರ್ಚನೆ ಮಾಡಿ ಬರುವಷ್ಟರಲ್ಲಿ ದೇವ್ರಿಗೆ ಕೈ ಮುಗಿ ಅಂತ ಅರುಂಧತಿ ಅವ್ರು ಹೇಳಿದ್ರೆ ಇಲ್ಲಿ ಕಾಲ್ಗೆ ಬಿದ್ದು ನಮಸ್ಕಾರ ಮಾಡ್ತಾನೆ ಅರುಂಧತಿ ಅವ್ರಿಗೆ. ಇಲ್ಲಿ ಕಾರಣ ದೇವ್ರ ಹತ್ರ ನಾವು ಕೇಳ್ಕೋಬೇಕು ಕೊಡಬೇಕು ಅಂದ್ರೆ, ಆದ್ರೆ ನಿನ್ನ ಹತ್ರ ಕೇಳೋಕ್ಕೂ ಮುಂಚೆನೇ ಸಿಗತ್ತಮ್ಮ, ನಿನಗಿಂತ ದೇವ್ರು ನನಗೆ ಮತ್ತೊಬ್ರಿಲ್ಲ ಅಂತ ಹೇಳಿ ಅಮ್ಮನ ಆಶೀರ್ವಾದ ತಗೋತಾನೆ. ಕರ್ಣನ ತನ್ನಮ್ಮನ ಎಷ್ಟು ಪ್ರೀತಿ ಮಾಡ್ತಾನಲ್ವ, ಇಂಥ ಮಗನ್ ಪಡೆದಿರೋ ನೀನೇ ಪುಣ್ಯವಂತೆ ಅಂತ ಪಾಪಮ್ಮಜ್ಜಿ ಬರುತ್ತೆ ಎಲ್ಲರೂ ಕೂಡ ಹೇಳ್ತಾರೆ.
ನಂತರ ಇಲ್ಲಿ ಕರ್ಣ, ಅಮ್ಮ ಬರ್ತೀನಿ ಒಂದು ನಿಮಿಷ, ನೀವು ಪೂಜೆ ಮಾಡಿಸಿ ಅಂದಾಗ, ಒಂದು ನಿಮಿಷ ಕರ್ಣ ಅಂದಾಗ, ಏನಿಲ್ಲ ಅಮ್ಮ, ನಾನು ಅಲ್ಲಿ ಇರ್ತೀನಿ, ನೀವು ಬನ್ನಿ ಅಂತ ಹೋಗ್ತಾರೆ. ಅಣ್ಣ ಜಸ್ಟ್ ಅಮ್ಮನ್ನ ಅಮ್ಮನ ಥರ ಪ್ರೀತಿ ಮಾಡ್ತಿಲ್ಲ, ದೇವ್ರ ಥರ ನೋಡ್ತಿದ್ದಾನೆ ಅಮ್ಮನ್ನ ಅಂತ ಹೇಳ್ತಾನೆ ಭರತ್ ಕೂಡ. ನಂತರ ಇಲ್ಲಿ ನಾವು ಕರ್ಣನ್ ಜಾತಕ ತೋರಿಸ್ಬೇಕಿತ್ತು, ಪುರೋಹಿತರಿದ್ದಾರ ಅಂದಾಗ, ಇಲ್ಲ, ಅವರು ಊರಿಗೆ ಹೋಗಿದ್ದಾರೆ, ಇನ್ನು ಒಂದು ವಾರ ಆಗುತ್ತೆ ಬರೋದು. ಇನ್ನೊಬ್ರು ಸನ್ಯಾಸಿ ಅವ್ರು ಬಂದಿದ್ದಾರೆ, ಗುರುಗಳು, ಅವರು ತುಂಬಾನೇ ಶಕ್ತಿಶಾಲಿ ಗುರುಗಳು. ನಮ್ಮ ಪುರೋಹಿತರು ಕೂಡ ಅವ್ರ ಹತ್ರನೇ ಹೋಗಿ ಆಶೀರ್ವಾದ ತಗೋತಾರೆ, ಅವ್ರ ಹತ್ರ ತೋರಿಸಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಹೇಳ್ತಾರೆ ಅಂದಾಗ, ಚೆನ್ನಾಗಿ ಹೇಳ್ತಾರೆ, ಜಾತಕ ಕೂಡ ಹೇಳ್ತಾರೆ ಅಂದಾಗ, ಖಂಡಿತ ಕಂಡದ್ದನ್ನ ಕಂಡಾಗೆ ಹೇಳ್ತಾರೆ ಅವರು, ಅವ್ರಿಗೆ ಎಲ್ಲ ಕೂಡ ಗೊತ್ತಾಗುತ್ತೆ, ಅವರು ತುಂಬಾನೇ ತಪಸ್ ಮಾಡಿ ಎಲ್ಲ ಬಂದವರು, ನೀವು ಅವ್ರ ಹತ್ರ ತೋರಿಸಿ ಅಂದಾಗ, ಎಲ್ಲಿದ್ದಾರೆ ಅಂದಾಗ, ಇಲ್ಲೇ ಎಡಗಡೆ ಕೂತ್ಕೊಂಡಿದ್ದಾರೆ, ಹೋಗಿ ತೋರಿಸಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ವನುಜ್ ಅವರ ಮಗಳು ಸಿಂಚುನಾಗೆ ಹೋಗಿ ಕರ್ಣನ್ ಕರ್ಕೊಂಡು ಬಂದ್ಬಿಡು, ಜಾತಕ ತೋರ್ಸೋಣ ಅಂತ ಕಳಿಸ್ತಾರೆ. ಸಿಂಚುನ ಕೂಡ ಹೋಗ್ತಾಳೆ. ನಂತರ ಪಾಪಮ್ಮಜ್ಜಿ ಹಾಗೆ ಅರುಂಧತಿ ಇಬ್ರು ಕೂಡ ಆ ಗುರುಗಳಿರೋ ಜಾಗಕ್ಕೆ ಹೋಗ್ತಿದ್ರೆ ಈ ಕಡೆ ಭರತ್ ಬಂದು ಕರ್ಣನ್ ಜೊತೆ ಮಾತಾಡ್ತಿದ್ದಾರೆ. ಅಣ್ಣ ಏನ್ ಮಾಡ್ತಿದ್ದೆ ಅಂದಾಗ, ಸಾಹಿತ್ಯ ಅವ್ರಿಗೆ ಕಾಟ ಕೊಡ್ತಿದ್ದಾರೆ, ಅದಕ್ಕೆ ಅವ್ರಿಗೆ ಎಚ್ಚರಿಕೆ ಇರಲಿ ಅಂತ ಹೇಳ್ತಿದ್ದಾರೆ, ನಾನಿಲ್ಲ ಅಂದ್ರೆ ಖಂಡಿತ ಅವ್ರಿಗೆ ಹಾವಳಿ ಕೊಟ್ಬಿಡ್ತಾರೆ ಅಂತ ಹೇಳ್ತಾರೆ. ಅಣ್ಣ ನಿನ್ನ ಉದ್ದೇಶ ಇರೋದು ಅವ್ರನ್ನ ಮದುವೆ ಮಾಡಿಸೋದಲ್ವಾ, ಇಲ್ಲಿತ್ಕೊಂಡು ಹೇಗೆ ಮಾಡ್ತೀಯ ಅಂದಾಗ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ, ಖಂಡಿತ ಮಾಡ್ಸೇ ಮಾಡಿಸ್ತೀನಿ ಅಂತ ಕರ್ಣ ಹೇಳ್ತಿದ್ರೆ, ಹೌದು ನಮ್ಮ ಕರ್ಣ ಒಮ್ಮೆ ಡಿಸೈಡ್ ಮಾಡಿದ್ಮೇಲೆ ಖಂಡಿತ ಏನಾದರೂ ಮಾಡಿ ಸಾಹಿತ್ಯ ಮದುವೆ ಮಾಡ್ಸೇ ಮಾಡಿಸ್ತಾನೆ, ಅದರಲ್ಲಿ ಎರಡು ಮಾತಿಲ್ಲ ಅಂತ ಕೂಡ ಸಿಂಚನ ಬಂದು ಹೇಳಿದ ತಕ್ಷಣ ಈ ಕಡೆ ಕರ್ಣ ಸಿಂಚನನೇ ನೋಡ್ತಿದ್ದಾನೆ. Because ಅವನಿಗೆ ಒಂದು ಐಡಿಯಾ ಓಡ್ತದೆ. ಹಾಗಿದ್ರೆ ಇಲ್ಲಿ ಕರ್ಣ ಹೊರಗಡೆ ಇತ್ಕೊಂಡೆ ಇಲ್ಲಿ ಸಾಹಿತ್ಯ ಮದುವೆ ಮಾಡಿಸೋಕೆ ಮುಂದಾಗ್ತಾನ. ಖಂಡಿತವಾಗ್ಲೂ ಕರ್ಣನ ಪ್ರಯತ್ನ ಮುಂದೆ ಹೇಗಿರ್ಬೋದು, ಸಿಂಚನನ ಹೇಗೆ ತನ್ನ ಸಹಾಯಕ್ಕೆ ಬಳಸ್ಕೋಬಹುದು ಕರ್ಣ, ಜೊತೆಗೆ ಅಲ್ಲಿ ಸಾಹಿತ್ಯ ಕತೆ ಏನಾಗುತ್ತೆ. ಇಲ್ಲಿ ಅರುಂಧತಿ ಮತ್ತೆ ಪಾಪಮ್ಮಜ್ಜಿ ಗುರುಗಳನ್ನ ಭೇಟಿ ಮಾಡೋಕೆ ಹೋಗಿದ್ದಾರೆ. ಗುರುಗಳಿಂದ ಸಿಗ್ತಕ್ಕಂಥ ಆ ಒಂದು ಆಘಾತಕಾರಿ ಸುದ್ದಿ ಏನು, ಗುರುಗಳು ಏನು ಹೇಳಬಹುದು ಅರುಂಧತಿ ಅವ್ರಿಗೆ, ಕರ್ಣನ ಜಾತಕ ನೋಡಿ ಅವನ ಮದುವೆ ಆಗತ್ತೆ ಅಂತ ಹೇಳ್ತಾರ, ಜೊತೆಗೆ ಅವನ ಬದುಕಲ್ಲಿ ತುಂಬ ದೊಡ್ಡದೊಂದು ಕಂದಕನೇ ಸೃಷ್ಟಿ ಆಗತ್ತೆ, ದೊಡ್ಡ ಒಂದು ಬಿರುಗಾಳಿನೇ ಎಬ್ಬುತ್ತೆ ಅಂತ ಹೇಳ್ತಾರೆ. ಏನು ಹೇಳ್ಬೋದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.